GUDUR ಗ್ರಾಮದಲ್ಲಿ ಟಿಪ್ಪು ಸುಲ್ತಾನ್ ಯುವಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಘದ ವತಿಯಿಂದ 273ನೇ ಹಜರತ್ ಟಿಪ್ಪು ಸುಲ್ತಾನ್ ರವರ ಜಯಂತಿಯನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ನಿರೂಪಣೆ ಸಲೀಂ ಜರ್ತಾರಿ, ಪ್ರಾಸ್ತಾವಿಕ ನುಡಿಗಳು ಖಾಸಿಂಸಾಬ್ ಒಂಟಿ ಸಮಾಜದ ಅಧ್ಯಕ್ಷ ಹಾಗೂ ವಂದನಾರ್ಪಣೆ ಮೈಬೂಬ್ ಆರಿ ಅಧ್ಯಕ್ಷರು ಟಿಪ್ಪು ಸುಲ್ತಾನ್ ಕಮಿಟಿ ಬಶೀರ್ ಅಹ್ಮದ್ ಕರ್ನೂಲ್, ಮುನ್ನಕಟ್ಟಮ್ಲಿ, ಶಶಿಧರ್ ಮ್ಯಾಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದುರ್ಗಪ್ಪ ತಳ್ಳಿಕೇರಿ, ರಿಯಾಜ್ ವಾಲಿಕಾರ, ಭಾಷಾ ಹೊಟ್ಟಿ ಖಾಜಾಸಾಬ್ ಭಗವಾನ ಹಾಗೂ ಯುವ ಮುಖಂಡರು ರಬ್ಬಾನಿ ಆರಿ, ಮೌಲಾಸಾಬ್ ಗಾಣದಾರಿ, ಸಮಾಜದ ಗುರುಹಿರಿಯರು ಭಾಗಿಯಾಗಿದ್ದರು.
ಅದು ಜಗಜ್ಜಾಹಿರ. ಆ ಒಂದು ಕುರಿಯ ರೀತಿಯಲ್ಲಿ ಇಲಿಯ ಹಾಗೆ 100 ವರ್ಷ ಬಾಳುವುದಕ್ಕಿಂತ ಸಿಂಹದ ರೀತಿಯಲ್ಲಿ ಕೇವಲ ಒಂದೇ ಒಂದು ದಿನ ಬದುಕಿದರೂ ಸಹಿತ ಅದು ಜೀವನ ಸಾರ್ಥಕ ಅನ್ನುವಂತ ಮಾತನ್ನ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈಹಿ ಅವರು ಹೇಳ್ತಾ ಇದ್ರು. ಅದರ ಜೊತೆಗೆ ಇನ್ನೊಂದು ಮಾತನ್ನು ಕೂಡ ಹೇಳ್ತಾ ಇದ್ರು, ನೀವು ನನಗೆ ನಮ್ಮವರ ಒಂದು ದಾಳಿಯಿಂದ ಎಚ್ಚರಗೊಳಿಸಿ ನಾನು ವಿರೋಧಿಗಳೊಂದಿಗೆ ನನ್ನನ್ನು ನಾನು ಕಾಪಾಡಿಕೊಳ್ಳುತ್ತೇನೆ ಅನ್ನುವಂಥ ಮಾತನ್ನು ಸಹಿತ ಇದೇ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲೈಹಿ ಅವರು ಸಹಿತ ಹೇಳಿದ್ರು. ಅವರ ಮಾತುಗಳನ್ನು ನಮ್ಮ ಜೀವನದಲ್ಲಿ ಎಲ್ಲರೂ ಸಹಿತ ಅಳವಡಿಸಿಕೊಳ್ಳಬೇಕು. ಎಲ್ಲರೂ ಸಹಿತ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆಯನ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಟಿಪ್ಪು ಸುಲ್ತಾನ್ ಕಿ ಜೈ. ಜೈ. ಜೈ.
सब कहिए।